Hi guys, welcome back to my channel Soundarya YouTube channel. ಇದು ದೀಪಾವಳಿ ಹಬ್ಬದ ದಿನದ ವ್ಲಾಗ್. ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಹಬ್ಬ ಅಲ್ವಾ, ಅದಕ್ಕೆ ಸ್ವಲ್ಪ ಚೆನ್ನಾಗಿ ರೆಡಿಯಾಗಿ ಒಂದೆರಡು ಫೋಟೋಸ್ ಮತ್ತು ರೀಲ್ಸ್ ಮಾಡೋಣ ಅಂತ ರೆಡಿ ಆಗ್ತಾ ಇದ್ದೀನಿ. ಅದಕ್ಕೆ ಇವತ್ತು ಸ್ಯಾರಿ ವೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಸ್ಯಾರಿನ ವೇರ್ ಮಾಡೋಣ ಅಂತ ಎತ್ತಿಟ್ಕೊಂಡಿದ್ದೀನಿ. ಫೈನಲಿ ಸ್ಯಾರಿ ವೇರ್ ಮಾಡಿದೆ. ಫುಲ್ ಮೇಕಪ್ ಮಾಡಿಕೊಂಡು ಔಟ್ಲುಕ್ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ. ಅಂದರೆ ನಾನೇನು ಹೆವಿ ಮೇಕಪ್ ಏನು ಮಾಡಲ್ಲ, ಮಾಮೂಲಿ ಫೇರ್ ಆ್ಯಂಡ್ ಲವ್ಲಿ ಹಚ್ತೀನಿ. ಆಮೇಲೆ ಐಲೈನರ್ ಹಚ್ಚಿ ಲೈಟಾಗಿ Lipstick ಹಾಕ್ತೀನಿ. ಮತ್ತು ಒಂದು ಸ್ಟಿಕ್ಕರ್ ಇಟ್ಕೊಂಡ್ಬಿಟ್ರೆ ಅಷ್ಟೇ ಆಗೋಯ್ತು ನನ್ನ ಮೇಕಪ್. ನಾನು ಯಾವುದೇ ಥರ ಫೌಂಡೇಶನ್ ಆಗಲಿ ಮೇಕಪ್ ಕಿಟ್ನೆಲ್ಲ ಯೂಸ್ ಮಾಡಿ ಅಭ್ಯಾಸ ಇಲ್ಲ. ಈ ಥರ ಸಿಂಪಲ್ಲಾಗಿ ರೆಡಿ ಆಗೋಕ್ಕೆ ಇಷ್ಟ.
ಚೆನ್ನಾಗಾಯ್ತಾ Lipstick?
ಚೆನ್ನಾಗಿದೆ.
ನಂಗೆ ಯಾಕೋ ಇಷ್ಟ ಆಗಲ್ಲ, ಬೇರೆ ಹಚ್ಕೊತೀನಿ.
ಎದ್ದು ಚೆನ್ನಾಗಿ ಕಾಣುತ್ತೇವೆ, ಎಷ್ಟು ಚೆನ್ನಾಗಿ.
ಹೌದಾ?
ಹ್ಞೂ.
ಚೆನ್ನಾಗಿ ಕಾಣುತ್ತಾ? ಸರಿ, ಹಂಗಾರೆ ಇದೇ ಇರಲಿ.
ಏನಾಯಿತು ಗೊತ್ತಾ ಗಾಯ್ಸ್, ಸ್ವಲ್ಪ Lipstick ಡಿಫ್ರೆಂಟಾಗಿ ಕಾಣಲಿ ಅಂತ ಎರಡು ಕಲರ್ ಟ್ರೈ ಮಾಡಿದೆ. ಅಂದರೆ ಪಿಂಕ್ ಕಲರ್ ಮತ್ತು ರೆಡ್ ಕಲರ್ ಎರಡನ್ನು ಮಿಕ್ಸ್ ಮಾಡಿಬಿಟ್ಟು ಹಚ್ಚಿದೆ. ಅದು ತುಂಬ ಡಾರ್ಕ್ ಆಗಿಬಿಡ್ತು. ಅದಕ್ಕೆ ಅದನ್ನು ರಿಮೂವ್ ಮಾಡಿ ಹೊಸ್ದಾಗಿ ಮತ್ತೆ ಹಚ್ಚೋಣ ಅಂತ ಅಂದ್ಕೊಂಡೆ. ಬಟ್ ಮಮ್ಮಿ ಚೆನ್ನಾಗಿ ಕಾಣ್ತಿದೆ, ಹಾಗೇ ಇರಲಿ ಬಿಡು ಅಂತ ಅಂದರು. ಅದಕ್ಕೆ ನಾನು ವೀಡಿಯೋ ಮಾಡ್ಕೊಂಡು ನೋಡಿದೆ, Lipstick ಡಾರ್ಕ್ ಆಗಿದ್ದರೂ ಸಹ ಚೆನ್ನಾಗಿ ಕಾಣ್ತಿತ್ತು. ಅದಕ್ಕೆ ಹೀಗೆ ಇರಲಿ ಬಿಡು ಅಂತ ನಾನು ಸುಮ್ಮನೆ ಆದೆ. ನೋಡಿ ಗೈಸ್, ಚೆನ್ನಾಗಿದೆಯಾ ಇಲ್ವಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಇವಾಗ ಸ್ಯಾರಿಗೆ ಮ್ಯಾಚ್ ಆಗುವಂತಹ ಜ್ಯುವೆಲ್ಸ್ನೆಲ್ಲ ಎತ್ತಿಟ್ಕೊಂಡಿದ್ದೆ, ಈಗ ಅವನ್ನ ವೇರ್ ಮಾಡ್ತಿದ್ದೀನಿ. ಈ ಸ್ಯಾರಿ ಬಂದು ಡಿಸ್ಟಂಪರ್ ಕಲರ್ ಇರೋದ್ರಿಂದ, ಜೊತೆಗೆ ಸಿಲ್ವರ್ ಕಲರಿಂದ ಸ್ಯಾರಿಗೆ ಡಿಸೈನ್ ಆಗಿರೋದ್ರಿಂದ ನನ್ನ ಹತ್ರ ಇರೋ ಸಿಲ್ವರ್ ಜ್ಯುವೆಲ್ಸ್ ಕಲೆಕ್ಷನಲ್ಲಿ ಆ ಸ್ಯಾರಿಗೆ ಸೂಟ್ ಆಗೋ ಥರ ಸಿಂಪಲ್ ಆಗಿ ವೇರ್ ಮಾಡ್ತಿದ್ದೀನಿ.
ಗಾಯ್ಸ್, ಫೈನಲಿ ನಾನು ರೆಡಿ ಆದೆ. ಹೇಗೆ ಕಾಣಿಸ್ತಿದ್ದೀನಿ ಅಂತ ಕಮೆಂಟ್ನಲ್ಲಿ ಹೇಳಿ.
ಹೌದು, ಹೋದ ಅಲ್ಲೆಲ್ಲ
ಗಾಯ್ಸ್, ಇವತ್ತಿನ ಔಟ್ಫಿಟ್ ನೋಡಿ ಹೇಗಿದೆ. ಮಮ್ಮಿದು ಕಮ್.
ಮಮ್ಮಿದು ಮಮ್ಮಿ ಥರನೇ ಇದೆ, ಮಮ್ಮಿ ಹಾಕಿಲ್ಲ ಆ ಥರ ಇದೆ. ಇದು ನನ್ನ ಒಂದು ಔಟ್ಫಿಟ್. ಅಯ್ಯೋ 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 ಅಯ್ಯೋ,
ಏನಾಗಿಲ್ಲ ಬಿಡು, ಏನಾಗಿಲ್ಲ,
ಸರಿಯಾ ತಗುಲ್ತು.
ಏನಾಗಿಲ್ಲ ಬಿಡು.
ಇದು ನನ್ನ ಒಂದು ಔಟ್ಫಿಟ್ಟಿಂಗ್. ಇದು ದೀಪಾವಳಿ ಹಬ್ಬದ್ದು.
ಇನ್ನ ಪಟಾಕಿ ಡಾಮ್ ಡೂಮ್ ಡೂಮ್ ಡಾಮ್ ಅಂತ ಬಸ್ತಾವ್ರೆ.
ಹೇಗಿದೆ ಕಮೆಂಟಲ್ಲಿ ತಿಳಿಸಿ ಆಯಿತಾ. ಅಪರೂಪದ ಒಂದು ಸ್ಯಾರಿ ಉಟ್ಟಿದ್ದೀನಿ ನೋಡಿ.
ಕೋಕೋರೆ ರೀಲ್ಸ್ ಮಾಡಿದ್ದಾಯ್ತಾ?
ಆಯ್ತು.
ಟೀ ಕಾಫಿ ಏನು ಬೇಡವಾ? ಮಾಡ್ಲಾ? ಕಾಫಿ ಮಾಡ್ಲಾ, ಟೀ ಮಾಡ್ಲಾ? ನಮ್ಮನೇಲಿ ಜಾಸ್ತಿ ಸಜೆಷನ್ ಬರುತ್ತೆ ಕಾಫಿ ಆರ್ ಟೀ ಅಂತೇಳಿ. ಬೆಳಿಗ್ಗೆ ನಾವಂತೂ ಫ್ರೆಂಡ್ಸ್ ನಮ್ಮ ಒಂದು ಸ್ಕಿನ್ ಯಾವ ಥರ ಗ್ಲೋಯಿಂಗ್ ಏನಾದ್ರು ಅನ್ಸುತ್ತಾ ನಿಮಗೆ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾರೆ ಇದ್ದೀನಿ. ನೋಡಿ ಏನಾದರೂ ಬ್ರೈಟ್ನೆಸ್ ಅಥವಾ ವೈಟಿಂಗ್ ಏನಾದರೂ ಸ್ಪೆಷಲಾಗಿ ಸಮಥಿಂಗ್ ಕಾಣುತ್ತಾ ಅಂತೇಳಿ. ಏನಕ್ಕೆ ಅಂತಂದರೆ ನಾನು ಎ ಬಿ ಸಿ ಜ್ಯೂಸ್ ಕುಡಿತಾ ಇದ್ದೀನಿ, ಏನಾದರೂ ವೇರಿಯೇಷನ್ ಅಥವಾ ವ್ಯತ್ಯಾಸ ಕಾಣುತ್ತೆ ಅಂತೇಳಿ ಅಷ್ಟೇ.
ಈ ಹಬ್ಬದ ಬಗ್ಗೆ ನನಗೆ ಗೊತ್ತಿರೋ ಕೆಲವು ವಿಷಯಗಳನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಏನಂದರೆ, ನನಗೆ ಗೊತ್ತಿರೋ ಪ್ರಕಾರ ದೀಪಾವಳಿ ದೀಪಗಳ ಹಬ್ಬ. ಇದು ನಮ್ಮ ಇಂಡ್ಯಾದಲ್ಲೇ ಸೆಲೆಬ್ರೇಟ್ ಮಾಡುವಂಥ ದೊಡ್ಡ ಹಬ್ಬಗಳಲ್ಲಿ ಇದು ಒಂದಾಗಿದೆ. ಇಂಪಾರ್ಟೆಂಟ್ ಆಗಿ ರಾಮ ವನವಾಸನ ಮುಗಿಸಿ ಅಯೋಧ್ಯೆಗೆ ಬರೋ ದಿನಾನ ದೀಪಾವಳಿ ಹಬ್ಬ ಅಂತ ಆಚರಿಸ್ತಾರೆ. ದೀಪಾವಳಿ ದಿನ ಲಕ್ಷ್ಮಿ ಮತ್ತು ಗಣೇಶ ದೇವರನ್ನ ಪೂಜಿಸ್ತಾರೆ. ನನಗಿಷ್ಟೇ ಗೊತ್ತಿರೋದು. ನನಗೆ ಗೊತ್ತಿರೋಷ್ಟು ಇನ್ಫಾರ್ಮೇಷನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ.
ಒನ್ಸ್ ಅಗೇನ್ ಒನ್ಸ್ ಅಗೇನ್ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು ನಿಮ್ಮೆಲ್ಲರಿಗೂ.
ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ದೇವರು ನಿಮಗೆ ಆಯುಸ್ಸು ಆರೋಗ್ಯ ಭಾಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೂಡ ಆಶಿಸ್ತೀನಿ ಫ್ರೆಂಡ್ಸ್. ನಾನು ನನ್ನ ಮಗಳು ಆಶಿಸ್ತೀವಿ, ಓಕೆನಾ?
ಹ್ಮ್
ಮನೇಲಿ ಹಬ್ಬದ ಸ್ಪೆಷಲ್ ಅಂತ ಜಿಲೇಬಿ ಮತ್ತು ಜಾಮೂನ್ ಮಾಡಿದ್ದಾರೆ. ರೆಸಿಪಿ ತೋರಿಸಿಲ್ಲ, ಬೇಜಾರಾಗಬೇಡಿ.
ಗಾಯ್ಸ್, ಮಮ್ಮಿ ನನಗೋಸ್ಕರ ಏನು ಮಾಡಿದ್ದೀರಾ?
ಜಾಂಗೀರ್ ಹೃದಯ ಥರ ಇದೆ ನೋಡಿ ಶೇಪು.
ಚಟ್ನಿ ಎಲ್ಲ ಈ ಕಡೆ
ಜಾಂಗೀರ್ ಮಾಡಿದ್ದೀನಿ, ಹೃದಯ ಥರ ಜಾಂಗೀರ್ ಮಾಡಿದ್ದೀನಿ ಫ್ರೆಂಡ್ಸ್. ನಾನು ಇವತ್ತು ದೀಪಾವಳಿ ಹಬ್ಬದ ವಿಶೇಷ ಜಾಂಗೀರ್.
ಒಂದು ಸ್ವಲ್ಪ ಮೆಲ್ಟ್ ಆಗಬೇಕಿತ್ತು ಪಾಕದಲ್ಲಿ.
ಇಲ್ಲ ಇಲ್ಲ ಹ್ಞೂ
ಗಾಯ್ಸ್ ಗಾಯ್ಸ್ ಗಾಯ್ಸ್,
ಗಾಯ್ಸ್, ನನಗೆ ಮೇಕಪ್ ಮಾಡಿಕೊಂಡು ಜಾಸ್ತಿ ಹೊತ್ತಿರೋಕ್ಕಾಗಲ್ಲ. ಅದರಲ್ಲೂ Lipstick, ಕಾಜಲೆಲ್ಲ ಹಾಕ್ಕೊಂಡು ಇರೋಕ್ಕಂತೂ ಆಗೋದೇ ಇಲ್ಲ. ಜೊತೆಗೆ ಹಬ್ಬದ ಅರಿಬಿರಿಲಿ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡಿ ಓಡಾಡಿ ತುಂಬ ಸುಸ್ತಾಗ್ಬಿಟ್ಟಿದೆ. ಅದಕ್ಕೆ ಮೇಕಪ್ ರಿಮೂವ್ ಮಾಡಿ ಫ್ರೆಶ್ ಅಪ್ ಆಗಿ ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು. ಅದಕ್ಕೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾವು ಈ ದೀಪಾವಳಿ ಹಬ್ಬನ ಹೇಗೆ ಆಚರಿಸಿದ್ವಿ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತು ಪಟಾಕಿ ಹೊಡಿಬೇಡಿ, ಇದರಿಂದ ನಿಮಗೂ ಹಾನಿ ಆಗುತ್ತೆ, ಜೊತೆಗೆ ಪರಿಸರ ಮಾಲಿನ್ಯ ಸಹ ಆಗುತ್ತೆ ಅಂತ ನಾನು ಹೇಳಿದರೆ ನೀವು ಕೇಳಲ್ಲ ಅಂತ ನನಗೆ ಗೊತ್ತು. ಅದಕ್ಕೆ ಪಟಾಕಿ ಹೊಡೀರಿ, ಪರವಾಗಿಲ್ಲ. ಯಾಕಂದರೆ ದೀಪಾವಳಿ ಹಬ್ಬ ಬರೋದೇ ವರ್ಷಕ್ಕೊಂದ್ಸಲಿ. ಅವಾಗಾದರೂ ಖುಷಿ ಖುಷಿಯಿಂದ ಹೊಸ ಬಟ್ಟೆ ಹಾಕ್ಕೊಂಡು ಪಟಾಕಿಗಳನ್ನ ಹೊಡಿತಾ ಖುಷಿ ಪಡಲಿಲ್ಲ ಅಂದರೆ ಹೇಗೆ ಅಲ್ವಾ?
Happy Diwali, happy Happy Deepavali.
Happy Deepavali.
ಅದಕ್ಕೆ ಪಟಾಕಿ ಹೊಡೀರಿ, ಖುಷಿ ಪಡಿ, ಬಟ್ ಹುಷಾರಾಗಿ ಪಟಾಕಿಗಳನ್ನ ಹೊಡೀರಿ. ಮತ್ತು ಸುತ್ತಮುತ್ತ ಸಣ್ಣ ಮಕ್ಕಳು ಇದ್ದಾರೋ ಇಲ್ವೋ ನೋಡಿಕೊಂಡು, ಮತ್ತು ಪ್ರಾಣಿಗಳಿರ್ತವೆ, ಅವಕ್ಕೇನು ಹಾನಿ ಮಾಡ್ದಂಗೆ, ಜೊತೆಗೆ ನಿಮಗೂ ಕೂಡ ಏನೂ ಹಾನಿ ಮಾಡ್ಕೊಳ್ದಂಗೆ ಹುಷಾರಾಗಿ ಪಟಾಕಿಗಳನ್ನ ಹೊಡೆದು ಈ ದೀಪಾವಳಿ ಹಬ್ಬನ ಸಂತೋಷವಾಗಿ ಸೆಲೆಬ್ರೇಟ್ ಮಾಡಿ. ಈ ಬೆಳಕಿನ ಹಬ್ಬ ದೀಪಾವಳಿಯು ನಿಮ್ಮ ಜೀವನದಲ್ಲಿ ಹೊಸ ಕನಸುಗಳನ್ನ ನನಸು ಮಾಡಲಿ. ಕತ್ತಲು ಕರಗುವಂತೆ ನಿಮ್ಮೆಲ್ಲ ಕಷ್ಟಗಳು ಕರಗಿ ದೀಪದ ಬೆಳಕಿನಂತೆ ಬೆಳಕು ಬರಲಿ, ನಿಮ್ಮ ಜೀವನ ಆನಂದವಾಗಿರಲಿ ಅಂತ ಆಶಿಸ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟೊತ್ತು ವ್ಲಾಗ್ನ ನೋಡಿದ್ದಕ್ಕೆ thank you.